ಹೀಗೆ ಮಾತಾಡೋಕೆ ಅವಕಾಶ ಇತ್ತ? ಬೀದಿಲಿ ನಿಂತು ಹೋರಾಟ ಮಾಡೋಕೆ ಅವಕಾಶ ಇತ್ತ? ಯಾವುದೂ ಇರಲಿಲ್ಲ. ಯಾರು ಪ್ರತಿಭಟಿಸಿದ್ರು ಆ ಸಂಪಾದಕರು ಜೈಲಿಗೆ ಹೋದ್ರು, ಅವ್ರ ಪತ್ರಿಕಾ ಕಚೇರಿಗೆ ಬೀಗ ಬಿತ್ತು, ಅವರ ಪ್ರಿಂಟಿಂಗ್ ಪ್ರೆಸ್ಗಳನ್ನ ಜಪ್ತು ಮಾಡಿದ್ರು. ಪತ್ರಿಕೆಗಳಲ್ಲಿ ಸರ್ಕಾರದ ವಿರುದ್ಧ ಒಂದಕ್ಷರವನ್ನು ಬರೆಯೋಂಗಿರಲಿಲ್ಲ, ತುರ್ತು ಪರಿಸ್ಥಿತಿಯ ವಿರುದ್ಧ ಒಂದಕ್ಷರ ಬರೆಯೋಂಗಿರಲಿಲ್ಲ. ಯಾರು ಬಂಧನಕ್ಕೊಳಗಾಗಿದ್ದಾರೆ ಅನ್ನೋದು ಸುದ್ದಿಯೇ ಅಲ್ಲ, ಯಾಕೆಂದ್ರೆ ಸುದ್ದಿ ಬರ್ತಾನೆ ಇರಲಿಲ್ಲ. ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು ಅನ್ನೋದು ಸುದ್ದಿಯೇ ಅಲ್ಲ, ಸುದ್ದಿ ಬರ್ತಾನೆ ಇರಲಿಲ್ಲ. ಸುದ್ದಿ ಪ್ರಕಟ ಮಾಡುವ ಧೈರ್ಯ ತೋರಿಸಿದಂತ ಸಂಪಾದಕ ಜೈಲಿಗೆ ಹೋಗ್ತಾ ಇದ್ದ. ಹಾ, ಇದನ್ನ ತೆಗಿ ಅಂದ್ರೆ ತೆಗಿಬೇಕು, ಇದಿರ್ಲಿ ಅಂದ್ರೆ ಇರ್ಬೇಕು. ನಿಮ್ ಪೆನ್ ಸ್ವತಂತ್ರ ಆಗಿರ್ಲಿಲ್ಲ. ನೀವು ನಿಮ್ಮ ಮನಸ್ಸೋ ಇಚ್ಛೆ, ನಿಮ್ಮ ಮನ್ಗೆ ಅನ್ಸಿದ್ದನ್ನ ಬರೆಯುವಂತ ಸ್ವತಂತ್ರ ಇರಲಿಲ್ಲ. ಇದು ಪತ್ರಿಕಾ ರಂಗದ ಸ್ಥಿತಿ. ಪ್ರಜಾಪ್ರಭುತ್ವ ಸರ್ವಾಧಿಕಾರಿಯ ಬಂದಿಯಾಗಿತ್ತು. ಎಲ್ಲಿತ್ತು ಪ್ರಜಾಪ್ರಭುತ್ವ? ಹೀಗೆ ಮಾತಾಡೋಕೆ ಅವಕಾಶ ಇತ್ತ? ಬೀದಿಲಿ ನಿಂತು ಹೋರಾಟ ಮಾಡೋಕೆ ಅವಕಾಶ ಇತ್ತ? ಯಾವುದೂ ಇರಲಿಲ್ಲ. ಪ್ರಜಾಪ್ರಭುತ್ವ ಬಂದಿಯಾಗಿತ್ತು. ಹಾಗಿದ್ರೆ ಇದನ್ನೆಲ್ಲ ತಿಳಿಸ್ಬೇಕಾದಂಥ ಪತ್ರಿಕಾ ರಂಗ ಏನು ಮಾಡ್ತಿತ್ತು? ನಾಲ್ಕನೇ ಅಂಗ ಅಂತ ಕರಿತೀವಲ್ಲ, ಸಂವಿಧಾನದ ಮೂರು ಅಂಗಗಳು ಅಧಿಕೃತವಾದರೆ ಇನ್ನೊಂದು ರೆಸ್ಪಾನ್ಸಿಬಿಲಿಟಿಯ ಕಾರಣಕ್ಕೆ, ಜವಾಬ್ದಾರಿಯ ಕಾರಣಕ್ಕೆ ಪತ್ರಿಕಾ ರಂಗ ನಾಲ್ಕನೇ ಅಂಗ ಅಂತ ಕರಿತೇವೆ. ಪತ್ರಕರ್ತ ಸ್ನೇಹಿತರು ಇಲ್ಲಿ ಕೂತಿದ್ದೀರಿ, ಪತ್ರಿಕೆಯಲ್ಲಿ ಏನು ಬರಬೇಕು ಅನ್ನೋದು ಸೆನ್ಸಾರಿಗೆ ಒಳಪಡ್ತಿತ್ತು. ಸಂಪಾದಕೀಯ ಬರೆಯುವಂಥ ಅಧಿಕಾರವೂ ಕೂಡ ಇರಲಿಲ್ಲ. ಅದಕ್ಕಾಗಿ ಇಂಡಿಯನ್ ಎಕ್ಸ್ಪ್ರೆಸ್ಸು ಖಾಲಿ ಬಿಟ್ಟು ತನ್ನ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತು. ಯಾರು ಪ್ರತಿಭಟಿಸಿದ್ರು ಆ ಸಂಪಾದಕರು ಜೈಲಿಗೆ ಹೋದರು, ಅವ್ರ ಪತ್ರಿಕಾ ಕಚೇರಿಗೆ ಬೀಗ ಬಿತ್ತು, ಅವರ ಪ್ರಿಂಟಿಂಗ್ ಪ್ರೆಸ್ಗಳನ್ನು ಜಪ್ತು ಮಾಡಿದ್ರು. ಇನ್ನು ಕೆಲವರು ಒಂದು ನೇತೃತ್ವ ತೆಗೆದುಕೊಂಡು ಹೋಗಿ ಹೊಗಳಿ ಬಂದರು. ಪತ್ರಿಕಾ ಸ್ವಾತಂತ್ರ್ಯದ ಹರಣ ಆಗಿತ್ತು. ಪತ್ರಿಕೆಗಳಲ್ಲಿ ಸರ್ಕಾರದ ವಿರುದ್ಧ ಒಂದಕ್ಷರವನ್ನು ಬರೆಯೋಂಗಿರಲಿಲ್ಲ, ತುರ್ತು ಪರಿಸ್ಥಿತಿಯ ವಿರುದ್ಧ ಒಂದಕ್ಷರ ಬರೆಯೋಂಗಿರಲಿಲ್ಲ. ಇವತ್ತಿನ ರೀತಿಯಲ್ಲಿ ಸೋಷಿಯಲ್ media ಇರಲಿಲ್ಲ ರೀ. ವಾಟ್ಸಪ್ ಮೆಸೇಜ್ ಹಾಕಕ್ಕೆ ಬರ್ತಿರ್ಲಿಲ್ಲ. ಬರ್ತಿದ್ದಿದ್ದು ಒಂದೇನೆ, ಆಲ್ ಇಂಡಿಯಾ ರೇಡಿಯೋ. ಅದು ಇಂದಿರಾ ಗಾಂಧಿನ ಬೆಳಗಿಂದ ರಾತ್ರಿವರೆಗೂ ಇಂದಿರಾ ಗಾಂಧಿನ ಹೊಗಳೋ ಕೆಲಸ. ಅಲ್ಪ ಸ್ವಲ್ಪ ಸತ್ಯ ಗೊತ್ತಾಗ್ತಿದ್ದಿದ್ದು BBC ಮೂಲಕ. ಅಲ್ಪ ಸ್ವಲ್ಪ ಸತ್ಯ ಗೊತ್ತಾಗ್ತಿದ್ದಿದ್ದು ಕೇವಲ BBC ಮೂಲಕ. ಈಗ ಹೇಳಿ, ಜನಾಭಿಪ್ರಾಯ ರೂಪಿಸೋದು ಸುಲಭದ ಸಂಗತಿಯಾಗಿತ್ತ? ಯಾರು ಬಂಧನಕ್ಕೊಳಗಾಗಿದ್ದಾರೆ ಅನ್ನೋದು ಸುದ್ದಿಯೇ ಅಲ್ಲ, ಯಾಕೆಂದ್ರೆ ಸುದ್ದಿ ಬರ್ತಾನೆ ಇರಲಿಲ್ಲ. ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು ಅನ್ನೋದು ಸುದ್ದಿಯೇ ಅಲ್ಲ, ಸುದ್ದಿ ಬರ್ತಾನೆ ಇರಲಿಲ್ಲ. ಸುದ್ದಿ ಪ್ರಕಟ ಮಾಡುವ ಧೈರ್ಯ ತೋರಿಸಿದಂಥ ಸಂಪಾದಕ ಜೈಲಿಗೆ ಹೋಗ್ತಾ ಇದ್ದ.
ಏನ್ ಪ್ರಕಟಿಸಬೇಕು ಅನ್ನೋದನ್ನ ಒಂದೊಂದು ಪತ್ರಿಕೆಗೆ ಒಬ್ಬೊಬ್ಬ ಅಧಿಕಾರಿ ನಿಯುಕ್ತಿ ಮಾಡಿದ್ರು. ಅವನು ಓದೋನು, ಹಾ ಇದನ್ನು ತೆಗಿ ಅಂದ್ರೆ ತೆಗಿಬೇಕು, ಇದಿರಲಿ ಅಂದ್ರೆ ಇರಬೇಕು. ಇದು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ತುರ್ತು ಪರಿಸ್ಥಿತಿಯಲ್ಲಿ ನಿಮಗೆ ನಿಮ್ಮ ಕೈಗೆ ಹಾಕಿದ ಬೇಡಿ. ನಿಮ್ಮ ಪೆನ್ ಸ್ವತಂತ್ರ ಆಗಿರಲಿಲ್ಲ. ನೀವು ನಿಮ್ಮ ಮನಸ್ಸೋ ಇಚ್ಛೆ, ನಿಮ್ಮ ಮನೆಗೆ ಅನಿಸಿದ್ದನ್ನ ಬರೆಯುವಂಥ ಸ್ವತಂತ್ರ ಇರಲಿಲ್ಲ. ಇದು ಪತ್ರಿಕಾ ರಂಗದ ಸ್ಥಿತಿ. ಇದು ಪತ್ರಿಕಾ ರಂಗದ ಸ್ಥಿತಿ. ಜನನಾಯಕರೆಲ್ಲ ಜೈಲಿನಲ್ಲಿ. ಹಾಗಿದ್ರೆ ಈ ಸ್ವತಂತ್ರ ಹೋರಾಟವನ್ನು ಮುಂದುವರಿಸಿದವ್ರು ಯಾರು? ಈ ಸ್ವತಂತ್ರ ಹೋರಾಟವನ್ನ ಜನಸಾಮಾನ್ಯರು ಮುಂದುವರಿಸಿದ್ರು. ಅಧಿಕೃತ ಪತ್ರಿಕೆಗಳು ಪ್ರಕಟಿಸುವ ಧೈರ್ಯ ತೋರಿಸಲಿಲ್ಲ. ಕೈ ಬರಹದ ಪತ್ರಿಕೆಗಳು ಬರವಣಿಗೆಯ ಮೂಲಕ ಅದನ್ನು ಸ್ಟೆನ್ಸಿಲ್ ಮಾಡಿ, ಜೆರಾಕ್ಸ್ ಇರಲಿಲ್ಲ ಅವಾಗ, ಸ್ಟೆನ್ಸಿಲ್ ಮಾಡಿ ಮನೆ ಮನೆಗೆ ಹಂಚುವ ಕೆಲಸ ಮಾಡಿದ್ರು. ಕಾಳೆ ಅಂತ ಪತ್ರಿಕೆ ಭೂಗತವಾಗಿ ತಯಾರಾಯಿತು ನೆಲಮಾಳಿಗೆನಲ್ಲಿ, ಕದ್ದು ಮುಚ್ಚಿ. ಎಲ್ಲೋ ಪ್ರಿಂಟ್ ಆಗಿ ಬರ್ತಿತ್ತು. ಯಾರೋ ಬರ್ತಿದ್ರು, ಅವರಿಗೊಂದು 20 ಮನೆ ಹಂಚಿಕೆ ಮಾಡಿರ್ತಿದ್ರು. ಆ 20 ಮನೆಗೆ ಅವನು ಹಂಚಿ ಬರೋನು. ಪೊಲೀಸ್ ಸ್ಟೇಷನ್ ಎದುರುಗಡ್ಲೇನೆ ಒಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಟು ಅನುಮಾನ ಬಾರದ ರೀತಿಯಲ್ಲಿ ಅಲ್ಲಿ ಪ್ರಿಂಟ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗ್ತಿತ್ತಂತೆ. ಭೂಗತವಾಗಿ ಸಾವಿರಾರು ಜನ ರಾಜ್ಯದಲ್ಲಿ, ಲಕ್ಷಾಂತರ ಜನ ದೇಶದಲ್ಲಿ ಕೆಲಸ ಮಾಡಿದ್ರು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.